Welcome to my channel. ಮಳೆ ಮಳೆ ಹನಿಗಳು ಭೂಮಿಗೆ ತಾಕಿದಾಗ ಒಂದು ಹೊಸ ಕತೆ ಶುರುವಾಗುತ್ತದೆ. ಕೆಲವು ನೋಟಗಳು ಮಾತನಾಡದೆ ಮನಸ್ಸನ್ನು ಮುಟ್ಟುತ್ತವೆ. ಇಂದು ನಾವು ಕೇಳೋಣ ಹೃದಯದೊಳಗಿಂದ ಹುಟ್ಟಿದ ಒಂದು ಪ್ರೇಮ ಕತೆ. ಅವನ ಹೆಸರು ಅರ್ಜುನ್, ಅವಳ ಹೆಸರು ಆಶಿಕಾ. ಇಬ್ಬರು ವಿಭಿನ್ನ ಲೋಕದವರು, ಆದರೆ ಪ್ರೀತಿಯ ಒಂದು ಹನಿ ಒಂದಾಗಿಸಿತು. ಇದು ಅವರ ಕತೆ, ನಿನ್ನ ನೋಟದಲ್ಲಿ ನಾ ಕಳೆದು ಹೋದೆ. ಮಳೆ ಸುರಿಯುತ್ತಿದ್ದ ಸಂಜೆ ಕಾಲೇಜು ಕ್ಯಾಂಪಸ್ನಲ್ಲಿ ಎಲ್ಲರೂ ಓಡಾಡುತ್ತಿದ್ದಾಗ ಅವಳು ಆಶಿಕಾ ಬಾಗಿಲಿನ ಹತ್ತಿರ ನಿಂತು ಮಳೆಯ ಹನಿಗೆ ಕೈ ಹಿಡಿದು ನೋಡುತ್ತಿದ್ದಳು. ಆ ಸಮಯದಲ್ಲಿ ಅರ್ಜುನ್ ಮೊಟ್ಟ ಮೊದಲ ಬಾರಿಗೆ ಅವಳನ್ನು ನೋಡಿದ. ಅವಳ ನಗು, ಅವಳ ನೋಟ ಅವನ ಹೃದಯದಲ್ಲಿ ಏನೋ ಹೊಸ ಭಾವನೆ ಮೂಡಿಸಿತು. ಆ ದಿನದ ದಿನದ ನಂತರ ಅವನು ಪ್ರತಿದಿನ ಕಾಲೇಜಿಗೆ ಬೇಗ ಬರುತ್ತಿದ್ದ, ಅವಳನ್ನು ನೋಡೋಕೆ. ಒಂದು ದಿನ ಮಳೆಯಲ್ಲೇ ಅವನು ಧೈರ್ಯ ಮಾಡಿಕೊಂಡು ಹೇಳಿದ, ಆಶಿಕಾ, ನಿನ್ನ ನೋಟದಲ್ಲಿ ನಾನು ಕಳೆದು ಹೋದೆ. ಅವಳು ನಗುತ್ತಾ ಉತ್ತರಿಸಿದಳು, ನಾನು ನಿನ್ನ ಮಾತುಗಳಲ್ಲಿ ನನ್ನ ಹೃದಯ ಕಂಡೆ. ಆ ದಿನದ ದಿಂದ ಅವರ ಪ್ರೀತಿ ಮಳೆಯಂತೆ ಶುರುವಾಯಿತು. ಆ ನಿಶಬ್ದವಾಗಿ, ಆದರೆ ಹೃದಯದೊಳಗೆ ಆಳವಾದ ಪ್ರೀತಿ ಹುಟ್ಟಿತು. ಅವರು ಹಂಚಿಕೊಂಡ ಕ್ಷಣಗಳು, ಒಂದು ಕಾಫಿ ಕಪ್, ಒಂದು ಪುಸ್ತಕದ ಪುಟ, ಒಂದು ಮೌನದ ನೋಟ, ಎಲ್ಲವೂ ಅವರ ಹೃದಯದ ಭಾಗವಾಯಿತು. ಕಾಲ ಬದಲಾಯಿತು, ದಿನಗಳು ಸಾಗಿದವು, ಆದರೆ ಅವರ ಪ್ರೀತಿ ಮಾತ್ರ ಇನ್ನಷ್ಟು ಗಾಢವಾಯಿತು. ಅವರು ಇಬ್ಬರೂ ಒಬ್ಬರಿಗೊಬ್ಬರು ಬಿಟ್ಟು ಇರಲಾರದಷ್ಟು ಹತ್ತಿರವಾಗಿ ಬಿಟ್ಟರು. ನೂರ ಯಾರಾದರೂ ನಿಮ್ಮ ಮೌನದಲ್ಲಿ ನಿಮ್ಮ ಹೃದಯ ಓದಿದರೆ ಅಲ್ಲಿ ನಿಜವಾದ ಪ್ರೀತಿ ಇದೆ ಎಂದು ಅರ್ಥ. ಪ್ರೀತಿ ಎಂದರೆ ಮಾತುಗಳಲ್ಲ, ಅದು ಮನಸ್ಸಿನ ಮೌನದಲ್ಲಿ ಬೆಳೆಯುವ ಒಂದು ಭಾವನೆ. ಮಳೆ ಬರುವುದು ನಿಲ್ಲಬಹುದು, ಆದರೆ ಅರ್ಜುನ್ ಮತ್ತು ಆಶಿಕಾ ಅವರ ಪ್ರೀತಿ ಎಂದಿಗೂ ನಿಲ್ಲಲಿಲ್ಲ. ಕೆಲವೊಮ್ಮೆ ನಿಜವಾದ ಪ್ರೀತಿ ಹೇಳೋದಕ್ಕೆ ಶಬ್ದ ಬೇಕಾಗುವುದಿಲ್ಲ. ಒಂದು ನೋಟ, ಒಂದು ನಗು ಸಾಕು. Ninna Notadalli Nane Kalede. ನಿಮಗೆ ಈ ಕತೆ ಇಷ್ಟವಾಯಿತೇ? ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನಷ್ಟು ಹೃದಯ ಮುಟ್ಟುವ ಪ್ರೇಮ ಕಥೆಗಳನ್ನು ಕೇಳಲು ನಮ್ಮ ಚಾನೆಲ್ ಜೊತೆ ಸೇರಿ.